ಜಿಲ್ಲಾಧ್ಯಕ್ಷರು ನನ್ಗೆ ಫೋನ್ ಮಾಡಿದ್ರು. ಭಾರತೀಯ ಜನತಾ ಪಕ್ಷ ಎಲ್ಲ ಪದಾಧಿಕಾರಿಗಳು, ರೈತ ಮೋರ್ಚಾದ ಪದಾಧಿಕಾರಿಗಳೆಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡಿ ಮೊದಲೇ ದಿನದಲ್ಲೇ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲೆಯಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದೇವೆ. ಎರಡನೇದ್ದು, ನಮ್ಮ ರಾಜ್ಯದ ಅಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ವಿಜಯೇಂದ್ರಜಿಯವರು ಸ್ವತಃ ಬೆಂಗಳೂರಿಂದ ಬಂದು ಬೆಳಗಾವಿನಲ್ಲಿ ಭಾಗವಹಿಸಿ, ಅವರು ಹುಟ್ಟುಹಬ್ಬ ಇದ್ದರೂ ಕೂಡ ನಾನು ರೈತರ ಪರವಾಗಿ ಇಲ್ಲೇ ಮಲಗ್ತೀನಿ ಅಂತೇಳಿ ರಸ್ತೆಯಲ್ಲೆಲ್ಲ ಮಲ್ಕೊಂಡು ಅಲ್ಲೇ ಹುಟ್ಟುಹಬ್ಬ ಇದ್ರೂ ಕೂಡ ರೈತರ ಜೊತೆ ಹೋರಾಟಕ್ಕೆ ಇಳಿದಿದ್ದಾರೆ. ನಾನು ಕೂಡ ಅಲ್ಲಿ ಹೋಗ್ಬೇಕಾಗಿತ್ತು. ನನಗೆ ಎರಡು ಸಾರಿ ಕರೆ ಬಂದಿತ್ತು. ನಾನೊಂದು ರೈತರದೊಂದು ಪ್ರಾಜೆಕ್ಟ್ ಮಾಡಕತ್ತೀನಿ, ನಿಮಗೆಲ್ಲ ಗೊತ್ತಿರ್ಬೋದು. ಒಂದ್ಸಾರಿ ಸಮಯ ಇದ್ದಾಗ ಬಂದು ನೋಡ್ರಿ. ಎಲ್ಲ ಇಂಜಿನಿಯರ್ಸ್ಗಳು ಬಂದಿದ್ರು, ಪೂರ್ತಿ ಒಂದು ಒಂದು ಐವತ್ತು ಅರವತ್ತು ಗಾಡಿ ಎಲ್ಲನೂ ಕೂಡ ನಾವು ಕೆಲಸ ಮಾಡಿಸ್ತಾ ಇದ್ವಿ. ನಾನೇ ಇಂಜಿನಿಯರು, ನಾನೇ ಸೂಪರ್ವೈಸರ್, ಅದಕ್ಕೆ ನಾನೇ ಪ್ಲ್ಯಾನ್. ಯಾಕಂದ್ರೆ ನಮ್ಮ ಅಪ್ಪ ನನಗೆ ರೈತಾಕಿ ಮಾಡೋದು ಏನು ಅಂತ ಹೇಳ್ಕೊಟ್ಟಿದ್ದಾನೆ. ನಮ್ಮ ಮನೆಯವ್ರಿಗೆ ಬೇರೆದವ್ರಿಗೆ ಹೇಳ್ಕೊಟ್ಟಿದ್ದಾರಲ್ಲ ಗೊತ್ತಿಲ್ಲ, ನಾನಂತೂ ರೈತಾಕಿ ಮಾಡೇ ಜೀವನ ಮಾಡಿದ್ದೇನೆ. ಹೀಗಾಗಿ ನನಗೆಲ್ಲಾನು ಗೊತ್ತು. ಅದಕ್ಕೆ ರೈತನಿಗೆ ತಾಲೂಕಿನಲ್ಲಿ ಬದುಕು ಕಟ್ಲಿಕ್ಕೆ ಏನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಮುಂದಾಲೋಚನೆ ಇಟ್ಕೊಂಡು ಒಂದು ಪ್ರಾಜೆಕ್ಟನ್ನು ನಾವು ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ಅದ್ರ ಬಗ್ಗೆ ನಾನು ಬೇರೆ ಇನ್ನೊಂದು ಸರಿ ಬಂದಾಗ ಮಾತಾಡ್ತೀನಿ. ಅದಕ್ಕೆ ನಾನು ಸ್ವತಃ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹೇಳಿದೆ, ಅಣ್ಣ ದಯಮಾಡಿ ಕ್ಷಮಿಸಿ, ನಾನೊಂದು ಮೇನ್ ಇಂಪಾರ್ಟೆಂಟ್ ಒಂದು ರೈತರ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಇಂಜಿನಿಯರ್ಸ್ಗಳೆಲ್ಲ ಬಂದಿದ್ದಾರೆ, ನಾನು ಇಲ್ಲಿ ಬೆಟ್ರ್ ಬಿಟ್ಟು ಬಂದರೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ, ನಾನು ಪರ್ಸ್ನಲ್ ಆಗಿ ಆ, ಇದಕ್ಕೆ ನಾನು ಇಲ್ಲಿ ಇನ್ವಾಲ್ವ್ ಆಗಬೇಕಾಗಿದೆ, ದಯಮಾಡಿ ನಾನು ಬರೋಕ್ಕಾಗಿಲ್ಲ, ಕ್ಷಮೆ ಮಾಡಿ ಅಂತ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರಲ್ಲಿ ವಿನಂತಿ ಮಾಡಿದೆ. ಆಯಿತು ಅಂತ ಹೇಳಿದರು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಮೊದಲನೇ ದಿನದಲ್ಲೂ ಕೂಡ ರೈತರ ಹೋರಾಟಕ್ಕೆ ಭಾರತೀಯ ಜನತಾ ಪಕ್ಷ ರಾಜ್ಯಾದ್ಯಂತ ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನ ಬಹಳ ಸ್ಪಷ್ಟವಾಗಿ ಮಾಡಿದೆ ಅಂತಕ್ಕಂಥದ್ದು. ಯಾಕಂದ್ರೆ ಕೆಲವರು ಈಗಾಗಲೇ ತಾಲೂಕಿನ ಬೇರೆ ಬೇರೆ ಹೂವಾ ಪೂವ ಎಬ್ಸಕತ್ತು ಬಿಟ್ಟಾರ. ನಡಹಳ್ಳಿಯವರು ಮುಂದೆ ಫ್ಯಾಕ್ಟ್ರಿ ಮಾಡ್ತಾರಂತ ಅದಕ್ಕೆ ಬಂದಿಲ್ಲ ಅಂತ ಮಾತಾಡಿದವರು ಇದಾರೆ ಕಳ್ಳನ ಮಕ್ಕಳು, ಅದಕ್ಕೆ ಹೇಳಕತ್ತೀನಿ ನಾನು. ಅದಕ್ಕೆ ನನ್ನ ಹೋರಾಟ, ನಾವೊಂದು ಮಾತು ಹೇಳ್ತೀನಿ, ನಿಮ್ಮ ಹೋರಾಟ, ಎಲ್ಲರ ಹೋರಾಟ ಕಾರ್ಖಾನೆ ವಿರುದ್ಧ ಅಲ್ಲ. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಬಾಲಾಜಿ ಸುಕ್ ಸಕ್ಕರೆ ಕಾರ್ಖಾನೆ ಇರ್ಬೋದು, ಇನ್ನೊಂದು ಸಕ್ಕರೆ ಕಾರ್ಖಾನೆ ಇರ್ಬೋದು, ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ನಮ್ಮ ಹೋರಾಟ ಅಲ್ಲ. ನಮ್ಮ ಹೋರಾಟ ಯಾರ ವಿರುದ್ಧ ಇರಬೇಕು? ಸರ್ಕಾರದ ವಿರುದ್ಧ ಇರಬೇಕು, ವ್ಯವಸ್ಥೆಯ ವಿರುದ್ಧ ಇರಬೇಕು. ಯಾಕೆ ಮಾತು ಹೇಳ್ತೀನಿ, ಬಹಳ ಜನಕ್ಕೆ ಅನ್ಸ್ಬೋದು, ಏನು ಬಾಲಾಜಿಯವ್ರು ನನ್ನ ಸಂಬಂಧಿಕರೇನಲ್ಲ. ಇನ್ಫ್ಯಾಕ್ಟ್ ನೋಡಿದ್ರೆ ನೀವೆಲ್ಲ ಅವನ ಮಾತು ಕೇಳಿ ನನ್ನ ಹೋದ್ ಸಾರಿ ಸೋಲ್ಸಿರಿ ಭಾಗದಾಗ.
ಅರ್ಥ ಆಯ್ತಾ? ಹೌದಲ್ಲ? ಬಾಲಾಜಿ ಸುಗರ್ ಮಾಲಕ ಎಷ್ಟು ರೊಕ್ಕ ಕೊಟ್ಟ ಕಾಂಗ್ರೆಸ್ನವ್ರಿಗೆ ಅನ್ನೋದು ಗೊತ್ತೈತೆ ನನಗೆ, ಗೊತ್ತೈತೆ ಇಲ್ಲ? ಹಂಗೆ ನಾವೇ ನನ್ನ ಸಂಬಂಧಿಕಲ್ಲ, ಅವನ ಪರವಾಗಿ ನಾನು ಮಾತಾಡ್ತೀನಿ ಅಂತ ಅನ್ಕೋಬೇಡಿ. ಆದ್ರೆ ಒಟ್ಟಾರೆ ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೇನೆ. ಯಾಕಂದ್ರೆ ಕಾರ್ಖಾನೆಗಳೂ ಬೇಕು, ಕಬ್ಬು ಬೇಕು, ಕಬ್ಬಿನ ಬೆಲೆನೂ ಬೇಕು. ಇದು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಹೋರಾಟ ಮಾಡ್ಕೊಳ್ಳಿ. ಉತ್ತರ ಕರ್ನಾಟಕ ಭಾಗದಲ್ಲಿ ರೈತನಿಗೆ ಒಂದು ನಾಲ್ಕು ರೂಪಾಯಿ ಜೇಬಿಗೆ ಸಿಗ್ತದೆ ಅಂದ್ರೆ ಅದು ಕಬ್ಬಿನ ಬೆಳೆಯಿಂದ ಸಿಗ್ತದೆ, ಹೌದಾ ಅಲ್ವಾ? ಅದಕ್ಕೆ ಕಬ್ಬು ನುಡಿಸ್ಲಿಕ್ಕೆ ಕಾರ್ಖಾನೆಗಳು ಬೇಕು. ಕಾರ್ಖಾನೆಯ ಮಾಲೀಕರು ಮತ್ತು ರೈತರು ಹೇಗಿರ್ಬೇಕು ಅಂದ್ರೆ ಅಣ್ಣ ತಮ್ಮಂದಿರ ತರ ಇರ್ಬೇಕಾಗ್ತದೆ. ಇಬ್ರು ಕಷ್ಟ ಸುಖ ಹಂಚ್ಕೋಬೇಕಾಗ್ತದೆ. ಉತ್ತರ ಕರ್ನಾಟಕದಲ್ಲಿ ಇವತ್ತು ಬಹುತೇಕ ಸಕ್ಕರೆ ಕಾರ್ಖಾನೆಗಳು ಉತ್ತರ ಕರ್ನಾಟಕ ಭಾಗದಲ್ಲಿ ಅದಾವು, ಹೌದಲ್ಲ? ಬೇರೆ ಕಡೆ ಇಲ್ಲ. ಯಾಕಿಲ್ಲಪ್ಪ? ಪುಣ್ಯಾತ್ಮರು ಯಾರು ಅಲ್ಲ. ಯಾಕಂದ್ರೆ ನಮ್ಮಲ್ಲಿರುವಂತ ಭೂಮಿ ಬಂಗಾರದಂತ ಭೂಮಿ ಇದೆ. ಇಲ್ಲಿ ನಾವು ಕಬ್ಬು ಬೆಳಿಲಿಕ್ಕೆ ಉತ್ತಮವಾದಂತ ಭೂಮಿ ಇರ್ತಕ್ಕಂಥದ್ದು. ಬೇರೆ ಕಡೆಗೆ ಸಿಗಲ್ಲ ನಿಮ್ಗೆ ಕಬ್ಬು. ಬರೀ ಭೂಮಿ ಅಷ್ಟೇ ಅಲ್ಲ, ವಾತಾವರಣ ಬೇಕು ಅದಕ್ಕೆ. ವಾತಾವರಣದ ಮೇಲೆ ಕಬ್ಬು, ಅದಕ್ಕೆ ಶುಗರ್ ಕಂಟೆಂಟ್ ಜಾಸ್ತಿ ಆಗ್ತದೆ, ಗಮನದಲ್ಲಿ ಇಟ್ಕೊಳ್ಳಿ. ನೀರು ನೀರು, ಮಣ್ಣು ಮತ್ತು ವಾತಾವರಣ, ಮೂರು ಮೂರನ್ನು ಕೂಡ ಆ ಭಗವಂತ ನಮ್ಗೆ ಅದನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾನೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ ಫಸ್ಟ್. ಅದಕ್ಕೆ ನಾವಿಲ್ಲಿರ್ತಕ್ಕಂಥ ರೈತರು ಹೆಚ್ಚು ಕಬ್ಬು ಬೆಳೀತಕ್ಕಂಥದ್ದು. ಅದು ವಿಶೇಷವಾಗಿ ಕೃಷ್ಣಾ ನದಿ, ಭೀಮಾ ನದಿ, ತುಂಗಾ ನದಿ, ಇವೇನು ಎಲ್ಲ ನದಿಗಳೇನು ಉತ್ತರ ಕರ್ನಾಟಕ ಭಾಗದಲ್ಲಿ ಬರ್ತವೆ, ಅಲ್ಲಿ ಅತಿ ಹೆಚ್ಚು ನೀವೇನು ಕಬ್ಬು ಬೆಳೀತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಕೃಷ್ಣಾ ನದಿ. ಅತಿ ಹೆಚ್ಚು ರಿಕವರಿ ಬರೋದು ಎಲ್ಲಿಂದ ಬರ್ತದೆ ಅಂದ್ರೆ ಕೃಷ್ಣಾ ನದಿಯಿಂದ ಬರ್ತದೆ. ಕೃಷ್ಣಾ ನದಿ ನೀರಿನಲ್ಲೂ ಅಷ್ಟೇ ಗುಣಾಂಶ ಇರ್ತಕ್ಕಂಥದ್ದು, ಕೃಷ್ಣಾ ನದಿ ಭೂಮಿನಲ್ಲೂ ಅಷ್ಟೇ ಗುಣಾಂಶ ಇರ್ತಕ್ಕಂಥದ್ದು. ಇವತ್ತು ನಮ್ಮ ರೈತರ ಬೇಡಿಕೆಗೆ ಬರೋಣ, ಮುಂದೆ ಬೇರೆ ವಿಚಾರ ಹೋಗೋದು ಬೇಡ. ನೀವೇನು ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ ಹೇಳ್ತೀರಿ. ಈಗ ಸಿದ್ದರಾಮಯ್ಯನವ್ರು ನಿನ್ನೆ ನಾನು ನೋಡಿದೆ, ಸಂಪೂರ್ಣವಾದಂಥ ಇಂಟರ್ವ್ಯೂ ನೋಡಿದೆ, ನಾನು ಪತ್ರಿಕಾಗೋಷ್ಠಿ ನೋಡಿದೆ. ಅವ್ರೇನು ಹೇಳ್ತಾ ಇದ್ದಾರೆ, ಇದು ಮೋದಿ ಅವರಿಗೆ ನಾನು ಅರ್ಜೆಂಟ್ ಪತ್ರ ಬರ್ದೀನಿ, ಇವತ್ತೇ ಟೈಮ್ ಕೇಳಿದೀನಿ, ಇವತ್ತೇ ಕೊಟ್ಟದ್ದು ಕೇಳಿದೀನಿ, ನಮ್ಮ ರೈತರೆಲ್ಲ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ, ಬಹಳ ಗಂಭೀರ ಆಗ್ಬಿಟ್ಟಿದೆ, ನಮ್ಗೆ ಸಮಯ ಕೊಡಿ, ಸಮಯ ಕೊಡಿ.
ಅರೇ ಸಿದ್ದರಾಮಯ್ಯನವರೇ, ಎರಡು ತಿಂಗಳಿಂದ ಏನ್ ಮಾಡ್ತಾ ಇದ್ದೀರಿ? ನಿದ್ದೆ ಮಾಡ್ತಾ ಇದ್ದೀರಾ? ಈ ಭಾಗದ ರೈತರು ಕಬ್ಬು ಬೆಳಿತಾರೆ ಅಂತ ಗೊತ್ತಾಯ್ತಾನೆ? ಎರಡು ಎರಡು ತಿಂಗಳಿಂದ ನೀವೆಷ್ಟು ಮೀಟಿಂಗ್ ಮಾಡಿದಿರಿ? ಸಕ್ಕರೆ ಸಚಿವರು ಎಷ್ಟು ಮೀಟಿಂಗ್ ಮಾಡಿದ್ರು? ಯಾರ್ಯಾರು ರೈತರನ್ನ ಕರೆದು ಮಾತನಾಡಿದ್ರು? ಫ್ಯಾಕ್ಟ್ರಿಯವ್ರನ್ನ ರೈತರನ್ನ ಕರೆದು ಚರ್ಚೆ ಮಾಡಿ ಏನಪ್ಪ ಈ ವರ್ಷದ ರೇಟ್ಸ್ ಏನು, ಏನು ಕೊಡ್ಬೇಕು ಅಂತ ಚರ್ಚೆ ಮಾಡ್ಬೇಕು ತಾನೆ. ಇದ್ಯಾವುದನ್ನು ರಾಜ್ಯ ಸರ್ಕಾರ ಮಾಡಿಲ್ಲ. ಈಗ ಏನ್ ಹೇಳ್ತಾ ಇದಾರೆ ಅವರು? ಬೆಲೆ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರದವರು. ಹೌದು, ಬೆಲೆ ನಿಗದಿ ಇವತ್ತಲ್ಲ, ಇಡೀ ಅಲ್ಲ ಯಾವುದೇ ದೇಶದಲ್ಲಾದ್ರೂ ಕೇಂದ್ರ ಸರ್ಕಾರ ಬೆಲೆ ನಿಗದಿ ಮಾಡ್ತದೆ. ಆದ್ರೆ ಅದರ ಜೊತೆಗೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಇರ್ತದೆ. ಗಮನದಲ್ಲಿಟ್ಕೊಳ್ಳಿ. ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಕಾರದಲ್ಲಿದೆ ಅಲ್ಲಿ ಕಬ್ಬಿಗೆ ಅತಿ ಹೆಚ್ಚು ಬೆಲೆ ಕೊಡ್ತಕ್ಕಂಥ ಕೆಲಸ ಈ ರಾಜ್ಯದಲ್ಲಿ ನಡೀತಾ ಇದೆ. ಮಹಾರಾಷ್ಟ್ರ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು. ಉತ್ತರ ಪ್ರದೇಶದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಗುಜರಾತಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ಯಾಕಪ್ಪ ಕೊಡ್ತಾ? ಎಲ್ಲಿ? ಗುಜರಾತಲ್ಲಿ ನಾಲ್ಕು ಸಾವಿರ ಕೊಡ್ತಾ ಇದ್ದಾರೆ. ಇಲ್ಲಿ ಯಾಕೆ ಕೊಡಕ್ಕಾಗ್ತಾ ಇಲ್ಲ ನಿಮ್ಗೆ? ಅಲ್ಲಿನೂ ಎಫ್ ಆರ್ ಪಿ ಒಂದೇ ಇರೋದು. ಕರ್ನಾಟಕಕ್ಕೆ ಒಂದು ಎಫ್ ಆರ್ ಪಿ, ಗುಜರಾತ್ಗೆ ಒಂದು ಎಫ್ ಆರ್ ಪಿ, ಉತ್ತರ ಪ್ರದೇಶಕ್ಕೆ ಒಂದು ಎಫ್ ಆರ್ ಪಿ ಇಲ್ಲ. ಅದನ್ನು ಮಾಡಿಫೈ ಮಾಡಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಇರ್ತದೆ. ನಮ್ಮ ರಾಯ ರಾಜ್ಯದ ರೈತರ ಬೇಡಿಕೆಗಳ ಅನುಗುಣವಾಗಿ ರಾಜ್ಯ ಸರ್ಕಾರ ಇಂಟರ್ಫಿಯರ್ ಆಗಿ ಸರ್ಕಾರದ ಬೊಕ್ಕಸದಿಂದ ನಾಲ್ಕುನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಅವಕಾಶ ಇರ್ತದೆ. ಇವತ್ತು ಗುಜರಾತಲ್ಲಿ ಒಂಬೈನೂರು ರೂಪಾಯಿ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ, ಗಮನದಲ್ಲಿ ಇಟ್ಕೊಳ್ಳಿ. ಅದೇ ಮಹಾರಾಷ್ಟ್ರದಲ್ಲಿ ಐನೂರು ರೂಪಾಯಿ ಹೆಚ್ಚುವರಿಯಾಗಿ ಸರ್ಕಾರ ಕೊಡ್ತಾ ಇದೆ, ಉತ್ತರ ಪ್ರದೇಶದಲ್ಲಿ ಕೊಡ್ತಾ ಇದೆ. ಕರ್ನಾಟಕದಲ್ಲಿ ಯಾಕೆ ಕೊಡ್ತಾ ಇಲ್ಲ ಸಿದ್ದರಾಮಯ್ಯ ಸರ್ಕಾರ? ನಾನು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರಿಗೆ ಟೀಕೆ ಮಾಡ್ತಾ ಇಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಸಿದ್ದರಾಮಯ್ಯ ಶಿಷ್ಯರು ಬಹಳ ಮಂದಿ ಇದ್ದಾರೆ ಹಿಂದಾಗಡೆ. ಹೋದ್ ಸರಿ ಮತ್ತೆ ಸಿದ್ದರಾಮಯ್ಯ ಸಾಹೇಬನ ಮೇಲೆ ಪ್ರೀತಿಯಿಂದ ನಾನು ಒಗದಿರಿ, ಮತ್ತೆ ಇನ್ನೊಂದ್ಸರಿ ಒಗ್ಯಾಕ ಹೋಗ್ಬೇಡ್ರಿ ಅಂತ ಅದಕ್ಕೆ ಹೇಳಕತ್ತೀನಿ. ನಾನು ಸಿದ್ದರಾಮಯ್ಯ ಬಗ್ಗೆ ಗೌರವ ಇತ್ತು ನನಗೆ ವೈಯಕ್ತಿಕವಾಗಿ, ನಾನು ಅವರ ಅಭಿಮಾನಿ. ಅವ್ರು ಎ ಬಿ ಜೆ ಡಿ ಕಟ್ದಾಗ ಇಲ್ಲೇ ಕೂತಾರ ಮಲ್ಕಂದ್ರ ಗೌಡ್ರ, ಯಾಕ್ರಿ ಗೌಡ್ರು? ನಾವು ಸಿದ್ದರಾಮಯ್ಯನ ಜೊತೆಗೆ ಹೋದವ್ರೆ, ಅರ್ಥ ಆಯ್ತಾ? ಅದಕ್ಕೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರ ನಾನು ವೈರಿ ಅಲ್ಲ, ಇದು ಗಮನದಲ್ಲಿ ಇಟ್ಕೊಳ್ಳಿ. ನಾವು ಬಾಲಾಜಿ ಸಕ್ಕರೆ ಕಾರ್ಖಾನೆ ವೈರಿಗಳೂ ಅಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ನಮ್ಮ ರೈತರು ಆಗ್ಲಿ ನಾವಾಗ್ಲಿ ಸ್ಪಷ್ಟಪಡಿಸ್ಬೇಕು. ಅವ್ರು ಇಲ್ಲೊಂದು ಕಾರ್ಖಾನೆ ಬಂದು ಹಾಕಿದ್ದಾರೆ ಅಂದ್ರೆ ಸ್ವಾಗತ ಮಾಡೋಣ. ಇನ್ನೂ ನಾಲ್ಕು ಕಾರ್ಖಾನೆ ಬರಲಿ ನಮ್ಮ ತಾಲೂಕಿನಲ್ಲಿ, ಬರ್ಬೇಕೋ ಬೇಡವಾ?
ಬರ್ಲಿ, ಇನ್ನೂ ನಾಲ್ಕು ಕಾರ್ಖಾನೆ ಬರ್ಲಿ. ನಾಲ್ಕು ಕಾರ್ಖಾನೆ ಮಧ್ಯೆ ಕಾಂಪಿಟೇಷನ್ ಇದ್ರ ರೈತರಿಗೆ ನೋಡ್ರಿ, ಇಲ್ಲೇ ಪಕ್ಕದಾಗ ಒಂದ್ ಐತಿಲ್ಲ, ಈಗ ಅವ್ರು ಹೇಳಿದ್ರು ಮಲ್ಕಂದ್ರೇಗೌಡ್ರು ಮುನ್ನೂರು ರೂಪಾಯಿ ಜಾಸ್ತಿ ಕೊಡ್ತಾರ್ರಿ ಅಂತ. ಹಂಗ ಇನ್ನೊಬ್ಬ ಬಂದ್ರೆ ಮತ್ತೆ ನಾನು ಮೂರ್ ಮುನ್ನೂರು ರೂಪಾಯಿ ಕಾಂಪಿಟೇಷನ್ ಹಾಕದ. ಮತ್ ನಾಲ್ಕು ಫ್ಯಾಕ್ಟ್ರಿ ಐತಂದ್ರೆ ಮತ್ತೆ ನಾಲ್ಕು ಫ್ಯಾಕ್ಟ್ರಿ ಜಾಸ್ತಿ ಕೊಟ್ರೆ ಬಾಲಾಜಿ ಶುಗರ್ ಬ್ಯಾಗ್ ಕಳಿಸ್ತೀರಿ ನೀವು, ಸಕ್ಕರೆ ಇದನ್ನ ಕಳ್ಸೋದಿಲ್ಲ, ಕಬ್ಬ ಕಳ್ಸೋದಿಲ್ಲ ನೀವು, ಹೌದಲ್ಲ? ಮತ್ ನೀವು ಕಬ್ಬು ಕಳ್ಯಾಕ್ ಬೆಳ್ಯಾಕ ಯಾವಾಗ ಚಾಲು ಮಾಡಿರಿ ಹೇಳು? ನಾ ಕೆರೆ ತುಂಬಿದ ಮೇಲೆ ಚಾಲು ಮಾಡಿರಿ, ಹೌದಲ್ಲ? ಹಾ, ಹೋಗಿ ಒಣಗಿದ್ದು ನಾ ತುಂಬಿದೀವಿ, ಅದಕ್ಕೆ ನನಗೆ ಒಣಗಿಸಿದ್ರಿ ನೀವು. ಹಾ, ಹಂಗೈತಿ ಕಾಲ, ಹೆಂಗೈತಿ ನೋಡು. ನಾನು ಸುಮ್ಮನೆ ತಮಾಷೆ ಮಾಡಕತ್ತೀನಿ ಅಂತ ಕೇಳ್ರಿ, ಇದನ್ನ ಸೀರಿಯಸ್ ಆಗಿ ಅಂತಲ್ಲ. ಇಲ್ಲಿ ಹೊಕ್ಕರಣೆಯವ್ರು ಯಾರು ಇದಿರ್ನ? ಯಾರು ಇದಿರ ಹೊಕ್ಕರಣೆಯರು? ಆ ಹೊಕ್ಕರಣೆ ಕೆರೆ ತುಂಬಬೇಕಾಗಿತ್ತು ಏನ್ರಿ ಗೌಡ್ರೆ? ಹೊಕ್ಕರಣೆ ಕೆರೆ ತುಂಬಬೇಕಾಗಿತ್ತು. ಅದು ಪೂರಾ ಹೊಲ್ದಾಗ ಒಂದು ಪಾಪ ರೈತನ ಹೊಲ್ದಾಗ ಕ್ಯಾನಲ್ ತೆಗೆದು ಹಾಕ್ಬೇಕಾಗಿತ್ತು. ಇಲ್ಲಿ ಅದಾರ ನಮ್ಮ ಹೆಂಗಡಿಗೇರಿ ನಮ್ಮ ಯಾರು ಪಡೇಕನೂರು ಗೌಡ್ರುಗಳೆಲ್ಲ, ಈ ಗೌಡ್ರುಗಳೆಲ್ಲ ಬಡಗಿ ತಂಬ ಬಂದ್ಬಿಡ್ರಲ್ಲಿ. ಅವ್ರ ಅಡ್ಡ ಕಲ್ಲು ಹಾಕ್ಬೇಕು, ಇವ್ರು ಬಂದು ಕಲ್ಲು ಕಿತ್ಬೇಕು, ಅಲ್ಲಿ ಒಳಗ್ ಬಿಟ್ಕೊಳಕ್ ಅದು ಸಮಸ್ಯೆ ಇತ್ತು. ಒಂದಿನ ಹೋಗಿ ನಾನೇ ನಿಂತ್ಕೊಂಡು ಸೀದಾ ಏನು ಒಬ್ಬ ಕಾಂಟ್ರಾಕ್ಟರ್ ಕರೆಸಿ ನಾನು ಹೆಂಗ್ ಮಾಡಿಸ್ಕೊಡ್ತೀನಿ ಬಿಡು ಅಂತ ಹೇಳಿ ಒಬ್ಬ ರೈತನ ಕನ್ವಿನ್ಸ್ ಮಾಡಿ ಕ್ಯಾನಲ್ ಮಾಡಿ ಆ ಊರಿಗೆ ಏನೋ ಒಕ್ಕರಣೆ ಕೆರೆ ತುಂಬಿದೆ, ಮುಂದೆ ಚಕ್ಕೆರಾಳ ಕೆರೆ ತುಂಬಿದೆ. ಅರ್ಥ ಆಯ್ತಾ? ಕೆರೆಗೆ ತುಂಬಿಸಿದೆ, ಎಲ್ಲರೂ ಕೆರೆ ತುಂಬಿಸ್ಕೊಂಡ್ರು, ಕಬ್ಬು ಬೆಳೆದ್ರು. ಐದು ವರ್ಷ ಆದ್ಮೇಲೆ ಡಬ್ಬಿ ನೋಡಿದ್ರೆ ಎಪ್ಪತ್ತೈದು ಪರ್ಸೆಂಟ್ ಕಾಂಗ್ರೆಸ್, ಇಪ್ಪತ್ತೈದು ಪರ್ಸೆಂಟ್ ಬಿಜೆಪಿ. ಹೆಂಗೈತ್ ಕತೆ? ಅದಕ್ಕೆ ಯಾಕೆ ಈ ಮಾತು ಹೇಳಿದೆ ಅಂದ್ರೆ ನಮ್ ಜನ ಜಾಗೃತರಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಮಾತು ಹೇಳಿದೆ. ನಮ್ಮ ರೈತರು ಜಾಗೃತ ಆಗದೆ ಇರೋದಕ್ಕೆ ಈ ಸಮಸ್ಯೆಗಳು ಇರ್ತಕ್ಕಂಥ ನಮ್ಮ ತಾಲೂಕಿನಲ್ಲಿ ಇನ್ನೂ ಬಹಳಷ್ಟು ಸಮಸ್ಯೆಗಳದಾವ ರೈತರದ್ದು. ನೀವು ಬರೀ ಇದು ಒಂದೇ ಸಮಸ್ಯೆ ಅಂತ ಅನ್ಕೋಬೇಡ್ರಿ ನೀವು. ಇವತ್ತಿಗೂ ಏನ್ ನಾಲ್ಕರಿಂದ ಐದು ಸಾವಿರ ಎಕರೆ ಭೂಮಿ ನೀರೊಳಗೆ ಮುಳುಗ್ತದೆ, ಒಂದ್ ರೂಪಾಯಿ ಪರಿಹಾರ ಕೊಟ್ಟಿಲ್ಲ ಅವ್ರಿಗೆ. ಮುಳುಗಿದ್ದಕ್ಕೆ ರಿಪೋರ್ಟ್ ಸಹಿತ ಇಲ್ಲ. ಹಾ, ಯಾರು ಕೇಳಲ್ಲ. ಮತ್ತೆ ಹೋಗುದು, ದೋತ್ರ ಹಾಕೋದು, ಓಟ್ ಹಾಕೋದು, ದೋತ್ರ ಹಾಕೋದು, ಓಟ್ ಹಾಕೋದು, ಮನೆಗೆ ಹೋಗುದು ಅಷ್ಟೇ. ಪರಿಸ್ಥಿತಿ ಆ ರೀತಿ ಇದೆ ನಮ್ಮ ತಾಲೂಕಿನಲ್ಲಿ, ನೆನ್ಪಿಟ್ಕೊಳ್ಳಿ. ನಾವು ನೀನ್ ಯಾರು ಅಂದ, ನಾನು ಸೈಂಟಿಸ್ಟ್ ರೀ ಅಂದ. ಏನ್ ಮಾಡಕತ್ತಿ ಅಂದ. ಸರ್ವೆ ಮಾಡಕತ್ತೀನಿ ಸರ್. ಎಲ್ಲಿ ಮಾಡಕತ್ತೀನಿ? ನೀರ್ ನಿಂತ ಸರ್ವೆ ಮಾಡಕತ್ತೀನಿ. ಇಷ್ಟ ಹತ್ರ ತೊಗರಿ ಬೆಳೆದೈತಲ್ಲ, ಅದನ್ನ ಸಮ್ಮತ ಅದು ಲಾಸ್ ಆಗೈತಲ್ಲ ಅಂತ ನಾ ಅಂದೆ. ಇಷ್ಟ ಹತ್ರ ಬೆಳೆದೈತ್ರಿ ಅಂದ. ನಿನ್ಗೆ ಯಾರು ಸೇರೋ ಸಾಲಿ ಅಂದ. ಇಷ್ಟ ಹತ್ರನ ಬೆಳೆದೈತಿ, ಅದು ದೊಡ್ಡ ಗಿಡ, ಅದ್ರಾಗ ಏನೂ ಆಗುದಿಲ್ಲ ಅಂತೇಳಿ ಹೊಲ ಕರ್ಕೊಂಡೋಗಿ ತೋರಿಸಿದೆ ಅವಂಗ. ಅವ ಕಾಯಕತ್ತನವ ಆಗುದಿಲ್ಲ, ನಾವ ಹೆಂಗ್ ಆಗುದಿಲ್ಲ ಅನ್ನೋದು ಹೇಳ್ಕೊಟ್ಟವನಿಗೆ. ಎಷ್ಟು ಪರ್ಸೆಂಟ್ ಕಾಯಾಗೈತೆ ಹೋಗಿ ಚೆಕ್ ಮಾಡ್ರಿ ಈಗಲೂ ಬೇಕಾರ. ತೊಗರಿ ಮ್ಯಾ ಹೊಲ್ದಾಗ ಹೋರಿ, ಹತ್ತರಿಂದ ಹದಿನೈದು ಪರ್ಸೆಂಟ್ ಕಾಯಾಗೈತೆ. ಕಾಯಾಗ ಒಂದ್ ಕಾಳಾಗೈತೆ, ಒಂದಾಗಿಲ್ಲ, ಒಂದ್ ಕಾಳಾಗೈತೆ, ಒಂದಾಗಿಲ್ಲ. ಮತ್ತೆ ಎಷ್ಟು ಜನ ರೈತರು ಹೊರಗೆ ಬಂದ್ರಿಪ್ಪ?
ಎಲ್ಲ ಇಂಟ್ರಿಮ್ ಇಂಟ್ರಿಮ್ ಅದಕ್ಕೆ ಪರಿಹಾರ ಕೊಡಬಹುದಾಗಿತ್ತು. ಬೆಳವಣಿಗೆ ಇದ್ದಾಗಲೇ ಮಾಡಿ ಇನ್ಶೂರೆನ್ಸ್ ಕಂಪ್ನಿ ನಾನು ಸರ್ಕಾರಕ್ಕೆ ಕೇಳಿದೆ, ಸಿದ್ದರಾಮಯ್ಯನವರೇ ನಿಮಗೆ ಕೊಡಕ್ ನೀವು ಕೊಡದೇ ಇದ್ರೆ ಬಿಟ್ಬಿಡಿ, ನೀವು ಅಟ್ಲೀಸ್ಟ್ ರಿಪೋರ್ಟ್ ಕೊಡ್ರಿ. ಏಳೂವರೆ ಲಕ್ಷ ಮೆಟ್ರಿಕ್, ನೀವು ಏಳು ಇನ್ನು ಏಳು ಲಕ್ಷದ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ಮುಂಗಾರು ಬೆಳೆದು ಬೆಳೆದಿರೋದು ಕಬ್ಬು ಸೇರಿಸಿ ನಾನು ಹೇಳಕತ್ತೀನಿ, ಕಬ್ಬು ಆಮೇಲೆ ತೊಗರಿ ಎಲ್ಲ ಸೇರಿ ಏಳು ಲಕ್ಷದ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬೆಳೆ ಬೆಳೆದಿದ್ದೀರಿ. ಆ ಮುಂಗಾರು ಬೆಳೆ ಸಂಪೂರ್ಣ ನಾಶ ಆಗಿದೆ ಈ ವರ್ಷ. ನೀವು ಕಬ್ಬು ಕಡೀರಿ, ಆಮೇಲೆ ಗೊತ್ತಾಗತ್ತೆ ನಿಮಗೆ. ಆ ಕಬ್ಬು ಕಡಿತಿರಲ್ಲ, ಅದು ಮೂವತ್ತು ಪರ್ಸೆಂಟ್ ಹೋಗೈತಿ. ಯಾಕಂದ್ರೆ ಬಿದ್ದು ಹೋಗೈತಿ ತಳಗ. ಆಲ್ರೆಡಿ ಬಿದ್ದ ಕಬ್ಬಿಗೆ ಚಿಗ್ಯಾಕತೈತಿ, ಒಳಗ ಗೊಲ್ಲೆ ತಕ್ಕ ಚಿಗ್ಯಾಕತೈತಿ. ಆಮೇಲೆ ನಿಮ್ಮ ತೊಗರಿ ಪೂರ್ತಿ ನಾಶ ಆಗೈತಿ, ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥದ್ದು. ಎಲ್ಲೋ ನೋಡ್ರಿ, ಮೂವತ್ತ್ ಮೂರು ಪರ್ಸೆಂಟ್ ತನ ಬೆಳೆ ಬಂತಂದ್ರೆ ಲಾಸ್ ಅದು. ಅಟ್ಲೀಸ್ಟ್ ಲಾಸ್ ಅಂತ ಡಿಕ್ ಹೋರಾಟ ಮಾಡಿದ್ರೆ ನಮ್ಮ ಸರ್ಕಾರ ಇದು ಪರಿಹಾರ ಸಿಕ್ಬಿಡ್ತಿದೆ ನನಗೆ. ಅದಕ್ಕೆ ರಾಜಕಾರಣಕ್ಕೆ ಹೋಲಿಸಿದ್ರು. ಇಲ್ಲೇ ಇದಾರೆ ನಮ್ಮ ನಾಯಕರು, ಅದನ್ನ ಮಾತಾಡ್ತಾ ಇದ್ರು. ಎಲ್ಲಾರು ತಗೊಂಬಂದು ರಾಜಕಾರಣಕ್ಕೆ ವಹಿಸೋದು. ಈಗ ಇವತ್ತಿನ ಭಾಗವಹಿಸಿದೀನಿ, ಈಗ ನಾಳೆಯಿಂದ ಚಲೋ, ಈಗ ಮತ್ತೆ ನಮ್ಮ ಬಾಲಾಜಿಗೆ ನಮಗೆ ಅವಾಗ ತಲೆ ತುಂಬ್ತಾರೆ ಹೋಗಿ. ನಡಹಳ್ಳಿಯವರು ಬಂದು ಬಾಲಾಜಿ ಫ್ಯಾಕ್ಟ್ರಿ ಬಂದ್ ಮಾಡಿಸಿದ್ರು, ನಲ್ಲಹಳ್ಳಿಯವರು ಬಂದು ನಾಳೆ ಫ್ಯಾಕ್ಟ್ರಿ ಬಂದ್ ಮಾಡಿಸಿದ್ರು. ನಾನು ಯಾವತ್ತೂ ಬಾಲಾಜಿ ಫ್ಯಾಕ್ಟ್ರಿ ವಿರುದ್ಧವಾಗಿ ಯಾವತ್ತೂ ಕೂಡ ಇವತ್ತುವರೆಗೆ ಯಾವುದೇ ರೀತಿ ನಾನು ಅನೇಕ ಸಾರಿ ಅನೇಕ ತೊಂದರೆಗಳನ್ನು ರೈತರಿಗೆ ಅವ್ರು ಮಾಡಿದ್ರು ಕೂಡ ನನ್ನ ಹತ್ರ ಕಂಪ್ಲೇಂಟ್ ತೊಗೊಂಡು ಬಂದಾಗ ನಾನು ಹೇಳಿದೆ, ನೋಡಪ್ಪ ಈ ತಾಲೂಕಿನಲ್ಲಿ ಒಂದು ಫ್ಯಾಕ್ಟ್ರಿ ಬಂದಿದೆ, ಫ್ಯಾಕ್ಟ್ರಿ ಉಳಿಬೇಕು ಕಣಪ್ಪ, ಅದೇನೇ ಸಣ್ಣ ಪುಟ್ಟ ಇದ್ರು ಸಹಕಾರ ಮಾಡಿ ಫ್ಯಾಕ್ಟ್ರಿನ ಬೆಳೆಸಿ ಅನ್ನುವಂಥ ಮಾತನ್ನು ನಮ್ಮ ರೈತರಿಗೆ ಹೇಳಿದ್ದೇನೆ ವಿನ ಯಾವುದೇ ಕಾರಣಕ್ಕೂ ಬಾಲಾಜಿ ಫ್ಯಾಕ್ಟ್ರಿನ ಬಂದ್ ಮಾಡ್ರಿ ಅಥವಾ ಹೋರಾಟ ಮಾಡ್ರಿ ಅನ್ನುವಂಥ ಮಾತನ್ನ ದುರುದ್ದೇಶಪೂರ್ವಕವಾಗಿ ಯಾವತ್ತೂ ಹೇಳಿಲ್ಲ. ಆದ್ರೆ ಇವತ್ತು ರೈತರ ಹೋರಾಟ ನಡೆದಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥದ್ದು. ನಾವು ಫ್ಯಾಕ್ಟರಿ ಮಾಲೀಕರಿಗೂ ಹೇಳಿಕ್ ಬಯಸ್ತೇನೆ, ಇದು ಯಾವುದೇ ಫ್ಯಾಕ್ಟರಿ ವಿರುದ್ಧವಾದಂಥ ಹೋರಾಟ ಅಲ್ಲ, ಇದು ರೈತರ ಹಕ್ಕಿಗೋಸ್ಕರ ನಡೆದಿರ್ತಕ್ಕಂಥ ಹೋರಾಟ, ರೈತರಿಗೆ ನ್ಯಾಯಯುತವಾದಂಥ ಬೆಲೆ ಕೊಡಬೇಕು ಅನ್ನೋದಕ್ಕೋಸ್ಕರ ನಡೆದಿರ್ತಕ್ಕಂಥ ಹೋರಾಟ. ಅದಕ್ಕೆ ಬಾಲಾಜಿ ಫ್ಯಾಕ್ಟರಿ ಮಾಲೀಕನಿಗೆ ಹೇಳ್ತೇನೆ, ನಾಳಿಂದ ನೀವು ಕೂಡ ಈ ಸತ್ಯಾಗ್ರಹದಲ್ಲಿ ಒಂದು ಭಾಗವಹಿಸಿ ಇಲ್ಲಿ ಕೂತಿರ್ತಕ್ಕಂಥ ರೈತರಿಗೆ ಸಂಪೂರ್ಣ ಸಹಕಾರ ಕೊಡಿ ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಯಾಕಂದ್ರೆ ಫ್ಯಾಕ್ಟ್ರಿ ಕಬ್ಬು ಕಳ್ಸಿ ನಿಮ್ ಫ್ಯಾಕ್ಟ್ರಿ ನಡೀತದೆ, ಹೌದಾ ಅಲ್ವಾ? ಇಲ್ಲಾಂದ್ರೆ ನಿಮ್ ಫ್ಯಾಕ್ಟ್ರಿ ನಡೀತದೆ, ನಡೆಯೋದಿಲ್ಲ. ಅದಕ್ಕೆ ರೈತ ಮತ್ತು ಕಾರ್ಖಾನೆ ಮಾಲೀಕನ ಮಧ್ಯೆ ಅನ್ಯೋನ್ಯವಾದ ಸಂಬಂಧಗಳಿದ್ದಾಗ ಮಾತ್ರ ನಾವು ಖಂಡಿತವಾಗಲೂ ಕೂಡ ಒಂದು ಯಶಸ್ವಿಯಾದಂಥ ಉದ್ಯಮವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ರೈತರು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಪದೇ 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 ನೀವು ಮನೆಗೆ ಮಲ್ಕೊಳ್ಳೋದನ್ನ ಬಿಟ್ಟು ಜಾಗೃತರಾಗಬೇಕು, ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಆಗ ಮಾತ್ರ ಬದಲಾವಣೆ ತರ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ತಾಲೂಕಿನಲ್ಲಿ ಬೇಕಾದಷ್ಟು ಸಂಪತ್ತಿದೆ, ಬೇಕಾದಷ್ಟು ಸಂಪತ್ತಿದೆ. ರೈತ ಬಹಳ ದೊಡ್ಡ ಮಟ್ಟಕ್ಕೆ ಶ್ರೀಮಂತನ ಮಾಡುವಂತ ಅವಕಾಶ ಇದೆ. ಮೇಲೊಂದು ಡ್ಯಾಮ್ ಇದೆ, ತಳಗೊಂದು ಡ್ಯಾಮ್ ಇದೆ, ಪೂರ್ವಜರು ಗಳಿಸಿರ್ತಕ್ಕಂಥ ಆಸ್ತಿ ನಿಮ್ಮ ಹೆಸರುಗಳ ಮೇಲಿದೆ. ಸ್ವಲ್ಪ ನೀವು ಕೂತ್ಕೊಂಡು ಯೋಚನೆ ಮಾಡಿ, ಮನೇಲಿ ಕೂತ್ಕೊಂಡು ಒಳ್ಳೆತನ ಇಟ್ಕೊಂಡು ಯೋಚನೆ ಮಾಡಿದ್ರೆ ಕೆಟ್ಟ ಬುದ್ಧಿಗಳನ್ನ ಬಿಟ್ಟು ನಾವು ಆ ಯಾರಿಗೆ ಹೇಳಿಕೆ ಮಾತುಗಳನ್ನು ಕೇಳ್ದೇನೆ ಯಾರು ಈ ತಾಲೂಕನ್ನ ಕಟ್ಟಬಲ್ಲರು ಅಂತಕ್ಕಂಥ ಯೋಚನೆ ನಿಮ್ಮಲ್ಲಿ ಬಂತು ಅಂತ ಇಟ್ಕೊಳ್ಳಿ, ಇಂಥವು ಇನ್ನೂ ಹತ್ತು ಫ್ಯಾಕ್ಟರಿ ಈ ತಾಲೂಕಿನಲ್ಲಿ ತರ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಆಗ್ತದೆ, ನಿಮ್ಮ ಒಳ್ಳೆತನ ಬಹಳ ಮುಖ್ಯ ಆಗ್ತದೆ. ಒಳ್ಳೆ ದಾರಿಯಲ್ಲಿ ನಾವೆಲ್ಲರೂ ಕೂಡ ಹೋದಾಗ ಮಾತ್ರ ಏನಾದರೂ ಬದಲಾವಣೆ ತರ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಒಬ್ಬ ರೈತ ರೈತಾಕಿ ಮಾಡೋದನ್ನು ಬಿಟ್ಬಿಟ್ಟಿದೀವಿ ನಾವೀಗ. ಏನ್ ಮಾಡ್ತೀವಿ ಹೇಳು? ಸೀದಾ ಮಷಿನ್ ತಗೊಂಡು ಹೋಗೋದು, ಹರಗೋದು. ಎಲ್ಲಾ ಹೋರಾಟಕ್ಕೆ ತಯಾರಾದಾಗ ಮಾತ್ರ ನಾವು ಏನಾದರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗಮನದಲ್ಲಿ ಇಟ್ಕೊಳ್ಳಿ ನೀವು. ಅದಕ್ಕೋಸ್ಕರ ನಾನು ಇವತ್ತೇನ್ ನಿಮ್ಮ ಹೋರಾಟ ಮಾಡ್ತಾ ಇದ್ರಿ, ಇದು ರೈತ ಸಂಘದ ಹೋರಾಟ, ಇದು ಬಿಜೆಪಿ ಹೋರಾಟ ಅಲ್ಲ. ಇದು ಪಕ್ಷಾತೀತವಾಗಿ ನಡೆದಿರ್ತಕ್ಕಂಥ ಹೋರಾಟ. ಇದರಲ್ಲಿ ಯಾರೇ ಭಾಗವಹಿಸಂತವ್ರು ನಾವು ರಾಜಕಾರಣ ಮಾಡೋದಾಗಲಿ ರಾಜಕಾರಣದ ಮಾತುಗಳನ್ನು ಆಡಬಾರದು. ನಮ್ಮ ತಿಳಿದಂಗ ಭಾಷಣ ಮಾಡೋದಕ್ಕೆ ಇದು ವೇದಿಕೆ ಎಲ್ಲ, ಗಮನದಲ್ಲಿ ಇಟ್ಕೊಳ್ಳಿ ನೀವು. ಇದು ರೈತರ ಪರವಾಗಿರ್ತಕ್ಕಂಥ ವೇದಿಕೆ. ನಿಮ್ಮ ರಾಜಕೀಯ ತಿಂಡಿಗಳಿದ್ರೆ ಹೊರಗಡೆ ತೀರ್ಸ್ಕೊಳ್ಳಿ ಯಾರೇ ಮಾತಾಡೋದಿದ್ರೆ. ಆದ್ರೆ ರಾಜಕಾರಣ ಮಾಡ್ತಕ್ಕಂಥ ಮಾತುಗಳನ್ನು ಇಲ್ಲಿ ಬರಬಾರದು. ಈ ವೇದಿಕೆ ಮೇಲೆ ಯಾರೇ ಭಾಷಣ ಮಾಡಿದ್ರು ಕೂಡ ಇಲ್ಲಿ ರೈತರ ಪರವಾಗಿ ರೈತರ ವಿಚಾರಗಳನ್ನ ಇಟ್ಕೊಂಡು ಮಾತಾಡ್ತಕ್ಕಂಥದ್ದು. ಬಾಲಾಜಿ ಶುಗರ್ ಫ್ಯಾಕ್ಟರಿ ಬಗ್ಗೆ ಕೆಲವು ಬೈದಿದ್ರೆ ಅದೇನು ತಪ್ಪೇನಿಲ್ಲ, ನಾನು ಅದನ್ನ ನಿಮ್ಮನ್ನು ಖಂಡಿಸ್ತೀನಿ ಅಂತ ಅನ್ಕೋಬೇಡಿ. ನಾನು ಬೈಯಂಗಿಲ್ಲ, ನಾನು ಬೈದ್ರೆ ಮತ್ತೆ ಅದೊಂದು ದೊಡ್ಡ ಕಥೆ ಆಗ್ಬಿಡ್ತೈತಿ. ಅರ್ಥ ಆಯ್ತಲ್ಲ? ನಡೆದಿರ್ತಕ್ಕಂಥದ್ದು ಘಟನೆಗಳು ನನಗೂ ಗೊತ್ತಿದೆ. ಈಗ ಅವ್ರು ಎಷ್ಟು ಸುಖ ಎಗರು ಮೂರು ವರ್ಷದಿಂದ ಏನೇನು ರೇಟ್ ಕೊಡ್ತಾ ಇದ್ದಾರೋ ನನ್ನ ಗಮನಕ್ಕೆ ರೈತರು ತಂದವ್ರು. ಎಷ್ಟೋ ಸರಿ ನನ್ನ ನಾನು ಎಮ್ ಎಲ್ ಎ ಇದ್ದಾಗೂ ನನ್ನ ಗಮನಕ್ಕೆ ತಂದವ್ರು. ಯಾಕಂದ್ರೆ ನಾವು ನೀವು ಎಲ್ಲರೂ ಕೂಡ ಇವತ್ತು ನನಗೆ ಓಟ್ ಹಾಕಿದವರಾಗಿರ್ಬೋದು, ನಿಮಗೆ ಓಟ್ ಹಾಕಿದವರು ಎಲ್ಲರೂ ರೈತರೇ ಇಲ್ಲಿ. ನಾನು ಅವ್ರನ್ನ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಟೀಕೆ ಮಾಡೋ ವೇದಿಕೆ ಅಲ್ಲ, ರಾಜಕಾರಣ ಮಾಡಕ್ ಬೇರೆ ವೇದಿಕೆಯಲ್ಲಿ ಮಾಡ್ತೀವಿ ನಾವು. ಆದ್ರೆ ಇಲ್ಲಿ ನಾನು ಅವ್ರಿಗೂ ವಿನಂತಿ ಮಾಡ್ತೇನೆ, ನೀವು ಕೂಡ ಈ ತಾಲೂಕಿನಲ್ಲಿ ಶಾಸಕರಾಗಿದ್ದೀರಿ, ನೀವು ಬನ್ನಿ, ನೀವು ರೈತರಿಗೆ ಬೆಂಬಲ ಕೊಡಿ, ನಾನು ಕೊಡ್ತೇನೆ. ನಾವೆಲ್ಲರೂ ಸೇರಿ ನಮ್ಮ ರೈತರ ಬದುಕನ್ನ ಹಸನು ಮಾಡ್ತಕ್ಕಂಥ ಕೆಲಸ ಮಾಡೋಣ, ನಮ್ಮ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡೋಣ, ನಮ್ಮ ರೈತರಿಗೆ ಒಳ್ಳೆ ರೇಟ್ ಕೊಡ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ನನ್ನ ಜೊತೆಯಲ್ಲಿ ನಮ್ಮ ಮಂಡಲದ ಅಧ್ಯಕ್ಷರು ನಮ್ಮ ಉಪಕಲ್ಪನೆ ಓಡಿಸ್ತಕ್ಕಂಥದ್ದು ಕೂಡ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಡೇ ಒನ್ನಿಂದಾನೇ ಭಾರತೀಯ ಜನತಾ ಪಕ್ಷ ನಮ್ಮ ಅಧ್ಯಕ್ಷರು ಬಂದು ಸತ್ಯಾಗ್ರಹ ಮಾಡಿದ ಮೇಲೆ ಮತ್ತೆ ನಾವೇನೆಲ್ಲ ಹೌದ್ವಾ, ನಾವೆಲ್ಲ ಬಂದಂಗೆ ತಾನೆ. ಅದಕ್ಕೋಸ್ಕರ ನಾನು ನಾಲ್ಕು ದಿವಸ ನೀವು ನೋಡಾತಿದ್ದೆ, ಎಷ್ಟು ಜನ ನಾಲ್ಕು ದಿವಸ ಎಳಿತಾರೋ ಇನ್ನೂ ಒಂದೇ ದಿವಸಕ್ಕೆ ಖಾಲಿ ಮಾಡ್ತಾರಂತ. ಇವತ್ತು ನಾನು ನಿಮ್ಗೆ ನಿಜವಾಗಲೂ ಅಭಿನಂದನೆ ಹೇಳ್ತೀನಿ. ನೀವು ಶಿವ ಸೋಮನಗೌಡ ಕಾಂಗ್ರೆಸ್ ಲೀಡರ್ ಮೊದಲನೇ ವರ್ಷದಿಂದ ಹೋರಾಟ ಮಾಡ್ತಾವ.
ಮೊದಲೇ ವರ್ಷದಿಂದನೂ ಬಂದ, ನನಗೆ ಗೊತ್ತೈತಿ. ನಾನು ಎಮ್ ಎಲ್ ಎ ಇದ್ದೆ, ಅವಾಗೂ ಬಂದಿದ್ದ. ಅವಾಗೂ ಕೂಡ ಇಲ್ರಿ ನನ್ನ ಕಬ್ಬಿಗೆ ರೇಟ್ ಕೊಡಿಸ್ಬೇಕು ಅಂತೇಳಿ ನಾ ಅಂದೆ, ನೀನು ಗೌಡ ಈ ಫಸ್ಟ್ ಹೊಸ್ದಾಗಿ ಚಾಲೂ ಆಗೈತೆ ಸಕ್ಕರೆ ಫ್ಯಾಕ್ಟ್ರಿ, ಸ್ವಲ್ಪ ತಡಿ ಪಾಪ ಅವನಿಗೆ ಉಸಿರಾಡಕ್ ಬಿಡು, ಯಾಕಂದ್ರೆ ಮತ್ತೆ ಫ್ಯಾಕ್ಟ್ರಿ ಮತ್ತೆ ಬರುವುದೇ ಕಷ್ಟ ಇಲ್ಲ ನಮ್ಮಲ್ಲಿ, ಅದೊಂದು ದೊಡ್ಡ ಸಮಸ್ಯೆ. ಈಗೇನೋ ನಮ್ಮ ನಮ್ಮ ಈ ಜಿಲ್ಲೆಯಲ್ಲಿ ಇಪ್ಪತ್ನಾಲ್ಕು ಫ್ಯಾಕ್ಟ್ರಿ ಲೈಸೆನ್ಸ್ಗೆ ಹಾಕ್ಯಾರ, ಅದರಲ್ಲಿ ಫಸ್ಟ್ ನಂದೇ ಆಗಿತ್ತು ಲೈಸೆನ್ಸ್. ಎಷ್ಟೊತ್ತಿಗೆ ನಮ್ಮ ಫ್ಯಾಕ್ಟ್ರಿ ಚಾಲುವಾಗಿ ಎರಡು ವರ್ಷ ಆಗ್ಬೇಕಾಗಿತ್ತು. ಅದು ಬೇರೆ ಬೇರೆ ಕೊಕ್ಕಿಗಳು ನಡೀತಿರ್ತಾವೆ, ಯಾರ್ಯಾರು ಕೊಕ್ಕಿ ಹಾಕ್ಯಾರ ಅಂತ ಗೊತ್ತು ನನಗೆ. ಬಟ್ ಆ ಕೊಕ್ಕಿ ಬಗ್ಗೆ ಇಲ್ಲಿ ಮಾತಾಡೋದು ಬೇಡ, ಯಾಕಂದ್ರೆ ಇದು ವೇದಿಕೆ ಅಲ್ಲ. ನಮ್ಮ ತಾಲೂಕಿನಲ್ಲಿ ಒಳ್ಳೊಳ್ಳೆ ರೈತರಿಗೆ ಒಳ್ಳೇದಾಗುವಂಥ ವ್ಯಾಲ್ಯೂ ಅಡಿಷನ್ಸ್ ಮಾಡ್ತಕ್ಕಂಥದ್ದು, ಹೈನುಗಾರಿಕೆ ಮಾಡ್ತಕ್ಕಂಥದ್ದು ಭಾಳಷ್ಟು ವಿಚಾರಗಳದಾವು. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನಾನೊಂದು ಮಾಡೆಲ್ ಮಾಡಿದ್ದೀವಿ, ರೈತರಿಗೆ ತರಬೇತಿ ಕೊಡ್ತಕ್ಕಂಥ ಒಂದು ಕೆಲಸ ನಾವು ಮಾಡ್ತಾ ಇದೀವಿ. ಆ ತರಬೇತಿ ಕೇಂದ್ರನ ಉದ್ಘಾಟನೆ ಮಾಡ್ತೀವಿ. ಮಾಡಿದ ಮೇಲೆ ಯಾರ್ಯಾರು ರೈತರು ರೈತಾಕಿ ಮಾಡ್ಬೇಕಂತೀರಿ ಅವ್ರಿಗಷ್ಟೇ ಮಂದಿ ಲಿಸ್ಟ್ ಮಾಡ್ರೆ ಎಲ್ಲರಿಗೂ ಟ್ರೈನಿಂಗ್ ಕೊಡೋಣ ಅಷ್ಟೇ. ಅಂದ್ರೆ ಉದ್ಯೋಗ ಮಾಡ್ತಕ್ಕಂಥದ್ದಕ್ಕೆ ರೈತರಿಂದನೇ, ರೈತರಿಗಿಂತ ದೊಡ್ಡ ಬಾಳ ಯಾವುದಿಲ್ಲ. ರೈತನಷ್ಟು ಶ್ರೀಮಂತ ಯಾರು ಆಗ್ಲಿಕ್ಕೆ ಸಾಧ್ಯ. ನೀವು ವೇದಿಕೆಗೆ ಬನ್ನಿ, ನಾನು ಬೆಂಬಲ ಕೊಟ್ಟಿದ್ದೇನೆ, ನೀವು ಕೊಡಿ. ರೈತರಿಗೆ ನೈತಿಕವಾಗಿ ಒಂದು ಶಕ್ತಿ ಬರ್ತದೆ. ನಮ್ಮ ತಾಲೂಕಿನ ರೈತರ ಬದುಕನ್ನು ಕಟ್ಟಲಿಕ್ಕೆ ನಾವಿಬ್ರು ಜೊತೆ ಕೆಲಸ ಮಾಡ. ರಾಜಕಾರಣ ಬಂದಾಗ ಇಬ್ರು ಬೇರೆ ಬೇರೆ ಹೋರಾಟ ಮಾಡು, ಆದ್ರೆ ರೈತರ ವಿಷಯ ಬಂದಾಗ ಇಬ್ರು ಕೂಡ ನಾವು ಜೊತೆಗೆ ಕೆಲಸ ಮಾಡೋದಕ್ಕೆ ನಾನಂತೂ ರೆಡಿ ಇದ್ದೀನಿ. ಅವ್ರು ರೆಡಿ ಇದಾರಲ್ಲ ಗೊತ್ತಿಲ್ಲ, ಆದ್ರೆ ನಾನು ಆಹ್ವಾನ ಮಾಡ್ತೀನಿ, ನಾವು ನೀವು ಸೇರೆ ಈ ಫ್ಯಾಕ್ಟರಿಯಿಂದ ಅವ್ರಿಗೆ ನಮ್ಮ ರೈತರಿಗೆ ಏನ್ ರೇಟ್ ಫಿಕ್ಸ್ ಆಗುತ್ತೆ ಅದನ್ನು ಕೊಡಿಸುವಂತ ಕೆಲಸ ಮಾಡು. ಪಾಪ ನಾವು ಅಂತೀವಿ ಖರೆ, ರೈತ ಏನಪ್ಪ ಎಲ್ಲರೂ ಬಂದಿಲ್ಲ ಹೋರಾಟಕ್ಕಂತ ಒಂದಿನ ಕರೆದ್ರು ಬರ್ತಾರಂತ ಅನ್ಕೊಂಡಿವಿ ನಾವು. ಯಾವತ್ತು ಹತ್ತು ಸಾವಿರ ಜನ ಬರ್ತಿರಲ್ಲ ಅವತ್ತ ನಿಮ್ ರೇಟ್ ಸಿಗೋದು. ನೆನ್ಪಿಟ್ಕೊಂಡ್ರಿ, ಬಾಲಾಜಿಯಿಂದ ಸಿಗೋದಂದ್ರೆ ಅಷ್ಟು ಸುಲಭವಾಗಿ ಸಿಗಲ್ಲ. ನಿಮ್ಗೆ ಎಫ್ ಆರ್ ಪಿ ರೇಟ್ ಸಿಗ್ಬೇಕಾಗಿತ್ತಂದ್ರೆ ಅಂದ್ರೆ ಏನು ಇಡೀ ರಾಜ್ಯದಲ್ಲಿ ಏನು ಫಿಕ್ಸ್ ಆಗ್ತದ ರೇಟ್ ಇವ್ರು ಕೊಡ್ಬೇಕು ಅಂದ್ರೆ ಈ ತಾಲೂಕಿನಲ್ಲಿ ಒಂದು ಹತ್ತು ಸಾವಿರ ಜನ ಏನು ಕಬ್ಬು ಬೆಳೆಯುವಂತ ರೈತರಿದ್ರೆ ಒಂದಿನ ಎಲ್ಲ ಕೆಲಸ ಬಿಟ್ಟು ಹಸಿರು ಟವಲ್ ಹಾಕೊಂಡು ಬಾರ್ಕೋಲ್ ಹಾಕೊಂಡು ಬಂದ್ರಿ ಅಂತ ಇಟ್ಕೊಳ್ಳಿ, ನಿಮಗೆ ಪಕ್ಕ ರೇಟ್ ಸಿಗ್ತದೆ. ಅರ್ಥ ಆಯ್ತಾ? ನೀವು ಪ್ರಾರಂಭ ಮಾಡಿರಿ, ಇದನ್ನ ಎಲ್ಲಿಗೆ ತಗೊಂಡೋಗ್ಬೇಕು? ಹಳ್ಳಿ ಹಳ್ಳಿಗೆ ತಗೊಂಡು ಹೋಗ್ಬೇಕು. ನಿರಂತರವಾಗಿ ಅನ್ನ ಸಾರು ಮಾಡಿಸಿ, ಅದಕ್ಕೆ ಏನ್ ಬೇಕು ವ್ಯವಸ್ಥೆಗಳು ನನ್ನಿಂದ ಏನ್ ಬೇಕು ಹೇಳಿ ಪೂರ್ತಿ ಮಾಡಂದ್ರೆ ಪೂರ್ತಿ ಮಾಡ್ಕೊಡ್ತೀನಿ, ಇಲ್ಲ ನೀವೇನ್ ಹೇಳ್ತೀರಿ ನಾನು ಮಾಡಿಸ್ಕೊಡ್ತೀನಿ. ಅಲ್ಲಿ ನಿಂತಿರ್ತಕ್ಕಂಥ ಟ್ರ್ಯಾಕ್ಟರ್ ಡ್ರೈವರ್ಗಳು, ಕ್ಲೀನರ್ಗಳು, ಪಾಪ ಅವರೆಲ್ಲರಿಗೂ ಕೂಡ ಊಟ ಹಾಕಿಸುವಂತ ವ್ಯವಸ್ಥೆ ನಮ್ಮ ಅನ್ನದಾತರಿಂದ ನಮ್ಮಿಂದ ಆಗ್ಬೇಕು. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದ ಬಂದಾರು, ಮಹಾರಾಷ್ಟ್ರದಿಂದ ಬಂದಾರ, ಬೇರೆ ಬೇರೆ ಕಡೆಯಿಂದ ಬಂದಾರ, ಪಾಪ ಇಲ್ಲಿ ನಿಂದಿರ್ಸ್ಕೊಂಡು ನಿಂತ್ಕೊಂಡಾರ. ಮತ್ತೆ ಅವ್ರಿಗೆಲ್ಲರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಮಾತು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವರೆಲ್ಲರೂ ಕೂಡ ನಮ್ಮ ಅಣ್ಣತಮ್ಮರೇ. ನಾನು ಅವ್ರಿಗೂ ಹೇಳ್ತಾ ಇದ್ದೀನಿ, ಎಲ್ಲಿವರೆಗೆ ಹೋರಾಟ ಮುಗಿಯೋದಿಲ್ಲ ಅಲ್ಲಿವರೆಗೆ ನಿಮ್ ಸಹಕಾರ ಬೇಕು. ನೀವು ಕೂಡ ಸಹಕಾರ ಕೊಡ್ಬೇಕು. ನನಗೆ ಅರ್ಥ ಆಗ್ತದೆ ಪಾಪ. ನಾಲ್ಕು ಮಂದಿ ಕೆಟ್ಟ ಹುಳುಗಳನ್ನು ಬಿಟ್ಟ ಆ ನಾಟಕ ಮಾಡಕ್ ನೋಡ್ತಿರ್ತಾರ, ಡ್ರೈವರ್ಗಳು ತಲೆ ತುಂಬುದು. ಮತ್ ಒಂದ್ ಮಾತು ಹೇಳ್ತೀನಿ, ಒಂದ್ ಗಮನದಲ್ಲಿ ಇಟ್ಕೊಳ್ಳಿ, ಇಲ್ಲಿ ಕೂತಿರ್ತಕ್ಕಂಥ ರೈತರಿಗೆ ಯಾರಾದ್ರೂ ಮುಟ್ಟಿದ್ರೆ ಇಡೀ ರಾಜ್ಯದ ತುಂಬಾ ಬೆಂಕಿ ಏಳ್ತದೆ. ಇದನ್ನ ಪಿ ಎಸ್ ಐನು ಅರ್ಥ ಮಾಡ್ಕೋಬೇಕು. ಮತ್ತು ಎಲ್ಲ ಅಧಿಕಾರಿಗಳ ಅರ್ಥ ಮಾಡ್ಕೋಬೇಕು, ನೆನ್ಪಿಟ್ಕೊಳ್ಳಿ. ನಾನು ಕೂಡ ರಾಜ್ಯದ ರೈತ ಮೋರ್ಚಾ ಅಧ್ಯಕ್ಷ ಇದ್ದೀನಿ, ಆದ್ರೆ ನಾನಿಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ. ನಾನು ಒಂದೇ ಮಾತು ಹೇಳ್ತೀನಿ, ಇಲ್ಲಿರ್ತಕ್ಕಂಥ ರೈತರು ಒಟ್ಟಾರೆ ಇಡೀ ರಾಜ್ಯಾದ್ಯಂತ ಏನ್ ರೇಟ್ ಫಿಕ್ಸ್ ಆಗ್ತದೆ ಅದನ್ನು ಬಾಲಾಜಿ ಅವರು ಬಂದು ಅಲ್ಲಿ ಏನ್ ಫಿಕ್ಸ್ ಆಗ್ತದೆ ಆ ರೇಟ್ ಅನ್ನು ಇಲ್ಲಿ ಕೊಡ್ತೀನಿ ಅಂತ ಹೇಳ್ಬೇಕು, ಅವ್ರು ಘೋಷಣೆ ಮಾಡ್ಬೇಕು, ಅದು ಒಪ್ಕೋಬೇಕು, ಅವ್ರ ಬಿಲ್ ಹಾಕ್ತಕ್ಕಂಥ ಕೆಲಸ ಪ್ರಾರಂಭ ಮಾಡ್ಲಿ. ಅವಾಗ ಇದು ಹೋರಾಟ ಹಿಂತಕ್ಕೋಬೇಕು. ಯಾಕ್ರಿ ಗೌಡ್ರ? ಜವಾಬ್ದಾರಿ ಈ ತಾಲೂಕಿನ ಪೊಲೀಸ್ ಅಧಿಕಾರಿಗಳ ಮೇಲಿದೆ, ಇದನ್ನ ಗಮನದಲ್ಲಿ ಇಟ್ಕೋಬೇಕು. ನಮ್ಮ ರೈತರಿಗೆ ಕೂದಲು ಕೊಂಕಾಗ್ಲಾರ್ದಂಗೆ ನೋಡ್ತಕ್ಕಂಥ ಕೆಲಸ ಈ ತಾಲೂಕಿನ ಪೊಲೀಸ್ ಅಧಿಕಾರಿಗಳು ಮಾಡಬೇಕಾಗ್ತದೆ. ಅದಕ್ಕೆ ಸಂಪೂರ್ಣ ರಕ್ಷಣೆ ಕೊಡಿ. ಅಲ್ಲಿವರೆಗೆ ಏನು ಕಬ್ಬು ಫ್ಯಾಕ್ಟರಿನಲ್ಲಿ ನುರ್ಸಂಗಿಲ್ಲ ಅನ್ನುವಂತ ಏನ್ ತೀರ್ಮಾನ ಇವತ್ತೇನ್ ರೈತ ಸಂಘದಿಂದ ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ನಾ ಒಂದ್ ಮಾತು ಹೇಳ್ತೇನೆ ಕೇಳಿ. ಆಮೇಲೆ ಪೊಲೀಸ್ ಅಧಿಕಾರಿಗಳು ಪಿ ಎಸ್ ಐ ಹೇಳಲಿಕ್ಕೆ ಬಯಸ್ತೇನೆ, ನೀವು ರಾಜಕೀಯ ಕೈಗೊಂಬೆ ಹಾಕ್ದೇನೆ ಅಥವಾ ಇನ್ಯಾರ್ದೋ ಕೈಗೊಂಬೆ ಹಾಕ್ದೇನೆ ನಮ್ಮ ರೈತರು ಹೋರಾಟ ಏನಿದೆ P S I C P I ಇಬ್ಬರದು ಜವಾಬ್ದಾರಿ ಇದು. ನಾನು ಎಸ್ ಪಿಗೂ ಮಾತಾಡ್ತೀನಿ, ನಾನು ಎಸ್ ಪಿ ಅವರಿಗೂ ಕೂಡ ಫೋನ್ ಮಾಡಿ ಮಾತಾಡ್ತೀನಿ. ಇವತ್ತೇ ನಾನು ಭಾಷಣ ಮುಗಿದ ಮೇಲೆ ತಕ್ಷಣ ಮಾತಾಡ್ತೇನೆ, ತಕ್ಷಣ ಮಾತಾಡ್ತೇನೆ. ಇಲ್ಲಿರ್ತಕ್ಕಂಥ ರೈತರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಇಲ್ಲಿರ್ತಕ್ಕಂಥ ವಾಹನಗಳು ಎಲ್ಲಿ ನಿಂತ್ಕೊಂಡಿದ್ದಾವೆ ಅಲ್ಲೇ ನಿಂತ್ಕೊಂಡಿದ್ದಾವೆ. ಸ್ಟ್ರೈಕ್ ಮುಗಿಯುವರೆಗೆ ಸಂಪೂರ್ಣವಾದಂತ ಭದ್ರತಾ ವ್ಯವಸ್ಥೆ ಮಾಡ್ತಕ್ಕಂಥ ಜವಾಬ್ದಾರಿ ಪೊಲೀಸ್ ಇಲಾಖೆದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಿಸ್ತೇನೆ. ಒಂದ್ ವೇಳೆ ಇದನ್ನ ತಪ್ಪು ನಡ್ಕೊಂಡ್ರೆ ಅದನ್ನ ನೀವೇ ಅನುಭವಿಸ್ತೀರಿ, ನಾವೇನು ಮುಂದಿನ ಹೇಳಕ್ಕಾಗಲ್ಲ. ಯಾಕಂದ್ರೆ ರಾಜ್ಯ ತುಂಬಾ ಯಾವ ರೀತಿ ಬೆಂಕಿ ಇಳ್ತಂತ ಗೊತ್ತಿದೆ. ನಿನ್ನೆ ಯಶವಂತ ರಾಯ್ ಗೌಡ್ರು ತಪ್ಪಿ ನಾಲ್ಕು ಮಾತು ಮಾತಾಡಿದಕ್ಕೆ ಇವತ್ತೇನು ಅನುಭವಿಸ್ತಾರೆ ಅಂತ ಕೇಳಿ ನೋಡಿ. ಇಡೀ ರಾಜ್ಯಾದ್ಯಂತ ಇವತ್ತು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಅಧಿಕಾರಿಗಳಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಯಾವುದೇ ತೀರ್ಮಾನ ತಗೊಳ್ಳುವಂತ ಸಂದರ್ಭದಲ್ಲಿ ಬಹಳ ವಿಚಾರ ಮಾಡಿ ತಗೊಂಡ್ರೆ ಒಂದು ಗಾಡಿ ಒಳಗಡೆ ಹೋಗಂಗಿಲ್ಲ. ಈಗೇನ್ ರೈತರು ತೀರ್ಮಾನ ಮಾಡ್ಯಾರ, ಒಂದು ಗಾಡಿ ಒಳಗಡೆ ಹೋಗಂಗಿಲ್ಲ, ಕಬ್ಬಿನ ಫ್ಯಾಕ್ಟ್ರಿ ಬಂದಿರ್ಬೇಕು. ಎಲ್ಲಿವರೆಗೆ ರೇಟ್ ಫಿಕ್ಸ್ ಆಗ್ತದೆ ಎಂಟೈರ್ ರಾಜ್ಯಾದ್ಯಂತ ಹೋರಾಟವನ್ನು ಹಿಂತಕ್ಕೊಳ್ಳಂಗಿಲ್ಲ. ಆ ಹಿಂತಕ್ಕೊಳ್ಳುತನ ಈ ಹೋರಾಟ ನಿರಂತರವಾಗಿ ಮುಂದುವರಿಸ್ತೀವಿ ಅಂತೇಳಿ ನಮ್ಮ ರೈತ ಸಂಘದ ಮುಖಂಡರೇನು ಹೇಳಿದ್ದಾರೆ. ಆ ಹೋರಾಟಕ್ಕೆ ನೀವೆಲ್ಲರೂ ಕೂಡ ಬೆಂಬಲ ಕೊಡಬೇಕು ಮತ್ತು ರಕ್ಷಣೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ತಮ್ಗೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.